Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನಾನು ಒಂದು ತೋಟಕ್ಕೆ ಬಂದೆ ಫ್ರೆಂಡ್ಸ್. ಈ ತೋಟ ಯಾವ ರೀತಿ ಆಗೈತೆ ಮತ್ತು ನೀರಲ್ಲಿ ಯಾವ ರೀತಿ ಶೀತ ಆಗೈತೆ ನೀರಿದ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ತಪ್ಪದೇ ನೋಡಿ ಅನ್ನೋಂಥ ಪ್ರಾರಂಭ ಮಾಡುತ್ತಿದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ಸೀಸನು ಅಡಿಕೆ ಕುಯ್ಯೋ ಸೀಸನು. ಇನ್ನೊಂದು 15 ದಿವಸ, ಇನ್ನೊಂದು ತಿಂಗಳಷ್ಟೊತ್ತಿಗೆ ಸುಮಾರು ಅಡಿಕೆ ಗಿಡ ಫಲ ಬಿಟ್ಟಿರೋವೆಲ್ಲ ಎಲ್ಲ ಕಡೆಯೂ ಕುಯ್ಸ್ತಾ ಇರ್ತಾರೆ. ಇಲ್ಲೂ ನೋಡ್ತಾ ಇರ್ಬೋದು, ಇನ್ನೂ ಕುಯ್ಸಿರೋ ಅಡಿಕೆ ಗಿಡ ಯಾವ ರೀತಿ ಇವೆ. ಮತ್ತು ಇಲ್ಲಿ ಯಾವ ರೀತಿ ಇವತ್ತಿನ ವೀಡಿಯೋ ಏನಂದರೆ, ನೀರು ಜಾಸ್ತಿ ಆದರೆ ಮರಗಳು ಯಾವ ರೀತಿ, ಅಡಿಕೆ ಮರಗಳು ಯಾವ ರೀತಿ ಐತವೆ ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾವು ಅಲ್ಲೇ ಬಂದವೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಹಳೆ ತೋಟ. ಮರಗಳು ನೋಡಿದ್ರೆ ಗೊತ್ತಾಯ್ತದೆ ಆಲೇ ಹಳೆ ತೋಟ. ಈಗ ಸಸಿಗಳೆಲ್ಲ ನೆಟ್ಟವ್ರೆ. ನೋಡ್ತಾ ಇರ್ಬೋದು ಸಸಿಗಳೆಲ್ಲ ಯಾವ ರೀತಿ ಆಗವೆ ಅಂತ. ಥರ ಅರ್ಶಿನ ಕಲರ್ ಬಂದವೆ. ಏನಕ್ಕಪ್ಪ ಅಂದರೆ ನೋಡಿ, ಇವಕ್ಕೆಲ್ಲ ಶೀತ. ಏನಕ್ಕಪ್ಪ ಈ ಶೀತ ಅಂದರೆ, ಈ ವರ್ಷ ಹಳ್ಳ ಹರಿಯೋದು ನಿಂತಿಲ್ಲ. ಇಲ್ಲಿ ಹಳ್ಳ ಐತೆ, ಹರಿಯೋದು ನಿಂತಿಲ್ಲ. ಇದನ್ನು ನೀರೆಲ್ಲ ಜಿಂದಿದ್ದು ಗುಂಡಿ ಪಂಡಿಲಿ ತೋರಿಸ್ತೀನಿ ಅಲ್ಲಿ ಯಾವ ರೀತಿ ಐತೆ ಅಂತ ನಿಮಗೆ. ನೀರು ಮೊದಲು ಈಗ ಒಂದು ಸ್ವಲ್ಪ ಗುಂಡಿ ತೆಗ್ಸವ್ರೆ, ಈಗ ಒಂದು ಸ್ವಲ್ಪ ಇದಾಗೈತೆ. ಮೊದಲು ಇನ್ನೂ ಜಾಸ್ತಿ ಇದಾಗಿತ್ತು. ಆದರೂ ಮರಗಳು ತೋರಿಸ್ತೀನಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಮರಗಳು ಯಾವ ರೀತಿ ಅಲ್ಲೇ ಹಳೆ ಮರಗಳು ಇನ್ನೇನೋ ನೋಡ್ತಾ ಇರ್ಬೋದು. ಇಲ್ಲೇ ಒಂದು ಮರ ಐತೆ, ನೋಡ್ತಾ ಇರ್ಬೋದು. ಈ ರೀತಿ ವಯಸ್ಸಾದ ಮೇಲೆ ಈ ರೀತಿ ಸತ್ತೋಗುತ್ತೆ. ಆಮೇಲೆ ರೋಗದಿಂದ ಈ ರೀತಿ ಒಂದೊಂದು ಹೋಯ್ತವೆ ಹಳೆ ಮರ ಆದಮೇಲೆ. ಏನಕ್ಕಪ್ಪ ನಾವು ಸೊಸಿ ಈ ಹಳೆ ಮರ ತಾವು ಸೊಸಿ ನಡಿ ಅನ್ನೋದು ಇದಕ್ಕೋಸ್ಕರ ನೋಡ್ತಾ ಇರ್ಬೋದು. ಇಲ್ಲಿರೋ ಮರಗಳು, ಇಲ್ಲೆಲ್ಲ ಮರಗಳಿದ್ದವು, ಎಲ್ಲ ಹೊಂಟೋಗೈತೆ. ಎಲ್ಲೋ ಇನ್ನೊಂದು ಎರಡು ಐತೆ ಈ ಜಾಗದಲ್ಲಿ. ನೋಡ್ತಾ ಇರ್ಬೋದು, ಈ ರೀತಿ ಐತವೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು. ಬನ್ನಿ ಫ್ರೆಂಡ್ಸ್, ಇದಾದರೆ ಯಾವ ರೀತಿ ಮರಗಳು ಹೊಂಟೋಗುತ್ತೆ ಅಂತ ನಿಮಗೆ ಇವತ್ತು ಅಪ್ಲೋಡ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಸೊಸಿಗಳೆಲ್ಲ ಯಾವ ರೀತಿ ಆಗವೆ ಅಂತ ನೋಡ್ತಾ ಇರ್ಬೋದು ಇಲ್ಲಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ಗುಂಡಿ ಬಾಕ್ಸವ್ರೆ. ನೋಡ್ತಾ ಇರ್ಬೋದು ಶೀತ ಯಾವ ರೀತಿ ನೋಡಿ, ನೀರು ಈ ರೀತಿ ಜಿನಿ ಆದಾಗ, ಎನಿ ಟೈಮ್ ನೀರಿದ್ದಾಗ ಮರಗಳು ಯಾವ ರೀತಿ ಆಯ್ತವೆ ಅಂತ. ನೀರು ಲಿಮಿಟಲ್ಲಿ ಇರಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಈ ರೀತಿ ಮರಗಳು ಹೊಂಟೋಯ್ತವೆ. ನೋಡ್ತಾ ಇರ್ಬೋದು ಇಲ್ಲಿ ಸೊಸ್ಕಳುವೆ ಯಾವ ರೀತಿ ಶೀತದಿಂದ ಆಗವೆ ಅಂತ ನೋಡ್ತಾ ಇರ್ಬೋದು ಇಲ್ಲಿ. ನೋಡಿ ಫ್ರೆಂಡ್ಸ್, ಈ ಗುಂಡಿ ತೆಗ್ಸೋರೆ ಇಲ್ಲಿ ಏಕವ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ನೀರೆಲ್ಲ ಈಗ ಗುಂಡಿಗೆ ಬಂದೈತೆ, ನೋಡ್ತಾ ಇರ್ಬೋದು ನೀವು. ನೋಡಿ ಮರಗಳು ತೋರಿಸ್ತೀನಿ ಅಂದರೆ ಫ್ರೆಂಡ್, ನೋಡಿ ಇಲ್ಲಿ, ನೋಡಿ ಅಲ್ಲಿ ಶೀತಕ್ಕೆ ಯಾವ ರೀತಿ ನೋಡಿ ಎಲ್ಲ ನೋಡಿ ಫಲ ಬಿಟ್ಟೈತೆ, ಏನಿಲ್ಲ. ಆದರೂ ನೋಡಿ ಶೀತಕ್ಕೆ ಆಮೇಲೆ ಮರಗಳ ಮೇಲೆ ಅಡಿಕೆ ಫಲಗಳು ಉದುರೋಗುತ್ತೆ. ಬುಟ್ಟಿ ಒಂಬಾಳೆ ಎಲ್ಲ ಚೆನ್ನಾಗಿ ಬಂದಿರುತ್ತೆ. ಆದರೆ ಏನಾಯ್ತದಪ್ಪ ಅಂದರೆ ಅಡಿಕೆ ಫಲಗಳು ಈಗ ಫಲ ಎಲ್ಲ ಉದುರೋಗುತ್ತೆ. ಈಗ ಒಂಬಾಳೆಯಲ್ಲಿ ಬಂದಿರೋ ಕಾಯಿ ಆಗಿರ್ಬೋದು ಅವೆಲ್ಲ ಉದುರೋಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರೋ ಫ್ರೆಂಡ್ಸಲ್ಲಿ ನೋಡಿ, ಎಲ್ಲ ಸೋಗು ಇಳಿಬಿಟ್ಟೈತೆ. ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಇಳಿಬಿಟ್ಟೈತೆ ಅಂತ. ಇದು ಶೀತಕ್ಕೋಸ್ಕರ, ಶೀತದಲ್ಲಿ ಈ ರೀತಿ ನೋಡ್ತಾ ಇರ್ಬೋದು. ಎಲ್ಲ ಮರಗಳು ನೋಡ್ತಾ ಇರ್ಬೋದು ಈ ರೀತಿ ಇಳಿಬಿಡುತ್ತೆ. ಆಗ ಮರಗಳ ಉದುರು ಇದೆಲ್ಲ ಉದುರೋಯ್ತವೆ, ಆಗ ಫಲ ಬಿಡಲ್ಲ ಅಂತಲೇ ಹೇಳ್ಬೋದು. ಆಮೇಲೆ ಫುಲ್ಲು ಬೋಳ ಆಗೋಯ್ತವೆ ಫ್ರೆಂಡ್ಸ್. ಅದರಿಂದ ಏನೂ ಈಗ ಹಳ್ಳ ಇರೋತವು ನೀರು ಬರೋ ಸಹಜ. ಆದರೆ ಈ ರೀತಿ ಏಕ ಗುಂಡಿ ಮಾಡಿಬಿಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಏನಕ್ಕಪ್ಪ ಅಂದರೆ ನೀರೆಲ್ಲ ಒಂದು ಸ್ವಲ್ಪ ಈ ರೀತಿ ಗುಂಡಿ ಮಾಡಿಬಿಟ್ಟಾಗ ಅಲ್ಲಿ ಕೆಳಕ್ಕೆಲ್ಲ ಹೋಗುತ್ತೆ. ಅದರಿಂದ ಆಗ ಒಂದು ಸ್ವಲ್ಪ ಮರಗಳು ಚೆನ್ನಾಗಾಗ್ಬೋದು ಫ್ರೆಂಡ್ಸ್, ಏನೋ ಕಂಟ್ರೋಲಾದ್ರು ಮಾಡ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಹೆಚ್ಚು ಅಡಿಕೆ ಮರಕ್ಕೆ ಹೆಚ್ಚು ನೀರು ಬಿಟ್ಟರೆ ಮರಗಳು ಚೆನ್ನಾಗಾಗಲ್ಲ, ಸೊಸಿಗಳು ಚೆನ್ನಾಗಿ ಬರೋಲ್ಲ, ಆಮೇಲೆ ಫಲ ಬಿಟ್ಟಿರೋದು ಉದುರುತ್ತೆ. ಅದರಿಂದ ಈ ರೀತಿ ನೀರಿದ್ದಾಗ ಫ್ರೆಂಡ್ಸ್ ನೀವು ಯಾವುದೇ ಕಾರಣಕ್ಕೂ ನೀರು ಗದ್ದೆಯಿಂದ ನೀರು ಹೊರಗಡೆ ಹಾಕೋದು ನೋಡಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಲ್ಲಿ. ಆಮೇಲೆ ನೋಡ್ತಾ ಇರ್ಬೋದು ಫಲಗಳು ಯಾವ ರೀತಿ ಬಂದೈತೆ ಅಂತ ನೋಡ್ತಾ ಇರ್ಬೋದು. ಈ ತೋಟದಲ್ಲಿ ಇವೆಲ್ಲ ಮರಗಳು ಸೊಸೆ ನೆಡಬೇಕು. ಇವಿನ್ನೇನೋ ನಾವು ಒಂದು ಈಗ ವರ್ಷಕ್ಕೆ ಒಂದು 2 3 ಆ ರೀತಿ ಒಯ್ತಾ ಇರ್ತವೆ ಮರಗಳು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಮರಗಳು ಯಾವ ರೀತಿ ಇವೆ ಅಂತ ನೋಡ್ತಾ ಇರ್ಬೋದು ಇಲ್ಲಿ. ನೋಡ್ತಾ ಫ್ರೆಂಡ್ಸ್ ಇಲ್ಲಿ ನೀರು ಯಾವ ರೀತಿ ಐತೆ ನೋಡಿ. ನೋಡಿ ಇದು ನೀರು ಎಷ್ಟು ಸುಮಾರು 2.5 ತಿಂಗಳು 3 ತಿಂಗಳು ಆಯಿತು ಫ್ರೆಂಡ್ಸ್ ಈ ತೋಟದಲ್ಲಿ ನಿಂತು ಹೋಗೇ ಇಲ್ಲ. ಏನಪ್ಪ ಅಂದರೆ ಈಗ ರೀಸೆಂಟಾಗಿ ತೆಗ್ಸಿರೋದು ಇದು ಗುಂಡಿ. ಈಗ ಮೊದಲು ಈ ತೋಟದಲ್ಲಿ ಪೂರ್ತಿ ಈ ಥರ ಇತ್ತು. ಈಗ ನೋಡಿ ರೀಸೆಂಟಾಗಿ ಇಲ್ಲೆಲ್ಲ ಈಗ ಬರೋಂಗೆ ಆಗೈತೆ ನೋಡಿ. ಅದರಿಂದ ಈ ರೀತಿ ಗುಂಡಿ ತೆಗ್ಸಿ ಅಂತ ಹೇಳ್ತೀನಿ. ಏಕ ನಾವು ಈಗ ಇಳ್ಜೇರು ಇರೋ ತಡಿಕೆ ಗುಂಡಿ ತೆಗ್ಸ್ಬಿಟ್ಟಾಗ ನೀರೆಲ್ಲ ಹೋಯ್ತದೆ, ಆ ಕಂಟ್ರೋಲ್ ಆಯ್ತದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.